ನಮಶ್ಚಂಡಿಕಾಯೈ. ಇವತ್ತು ನಾವು ದುರ್ಗಾ ಸಪ್ತಶತಿಯ ಹನ್ನೊಂದನೇ ಅಧ್ಯಾಯ ನಾರಾಯಣಿ ಸ್ತುತಿ, ಅಂದರೆ ದೇವಿಯನ್ನು ದೇವತೆಗಳು ಸ್ತುತಿಸಿದ್ದು, ಈ ಅಧ್ಯಾಯವನ್ನು ಕೇಳೋಣ. ಅಧ್ಯಾಯವನ್ನು ಧ್ಯಾನದೊಂದಿಗೆ ಪ್ರಾರಂಭಿಸೋಣ. ಬಾಲಾರವಿದ್ಯುತಿಮಿಂದು ಕಿರೀಟಾಂ ತುಂಗಕುಚಾಂ ನಯನತ್ರಯಯುಕ್ತಾಂ ಸ್ಮೇರಮುಖೀಂ ವರದಾಂಕುಶಪಾಶಾಭೀತಿಕರಾಂ ಪ್ರಭಜೆ ಭುವನೇಶೀಂ. ಸುಮೇಧ ಋಷಿಯು ಹೀಗೆ ಹೇಳಿದ: ಆ ಮಹಾರಾಕ್ಷಸ ಶುಂಭನು ದೇವಿಯಿಂದ ಹತನಾದ ಮೇಲೆ ಇಂದ್ರನೇ ಮೊದಲಾದ ದೇವತೆಗಳು ಅಗ್ನಿಯನ್ನ ಮುಂದಿಟ್ಟುಕೊಂಡು ಬಂದು ತಮ್ಮ ಇಷ್ಟಾರ್ಥ ನೆರವೇರಿದ್ದಕ್ಕಾಗಿ ಅರಳಿದ ಮುಖವುಳ್ಳವರಾಗಿ ದಿಕ್ಕುಗಳನ್ನೆಲ್ಲ ಬೆಳಗುತ್ತಾ ದೇವಿಯನ್ನ ಸ್ತೋತ್ರ ಮಾಡಿದರು. ಹೇ ದೇವಿ, ಶರಣಾಗತರ ಸಂಕಟಗಳನ್ನು ಪರಿಹರಿಸುವವಳೇ, ಪ್ರಸನ್ನಳಾಗು. ಸಕಲ ಜಗತ್ತಿಗೂ ತಾಯಿಯಾದ ವಿಶ್ವೇಶ್ವರಿಯೇ, ಜಗತ್ತನ್ನು ಕಾಪಾಡುವವಳಾಗು. ಜಗತ್ತಿಗೆ ನೀನೊಬ್ಬಳೇ ಆಶ್ರಯಳು, ಏಕೆಂದರೆ ಭೂರೂಪದಿಂದ ಎಲ್ಲೆಲ್ಲೂ ನೀನೇ ಇರುವೆ. ಅಸಾಧ್ಯ ಪರಾಕ್ರಮವುಳ್ಳ ತಾಯಿಯೇ, ನೀರಿನ ರೂಪದಿಂದ ಇರುವ ನಿನ್ನಿಂದ ಇದೆಲ್ಲವೂ ನೀರುಣಿಸಲ್ಪಡುತ್ತದೆ. ನೀನಾದರೂ ವಿಶಿಷ್ಟವಾದ ವೈಷ್ಣವಿ ಮಾಯಾಶಕ್ತಿಯು. ಹೇ ದೇವಿ, ನಿನ್ನ ಆವಿರ್ಭಾವದಿಂದ ಎಲ್ಲವೂ ಸಮ್ಮೋಹಿತವಾಗಿ ಬಿಟ್ಟಿದೆ. ನೀನು ಪ್ರಸನ್ನಳಾದದೇ ಆದರೆ ಈ ಭೂಲೋಕದಲ್ಲಿ ಮುಕ್ತಿಗೆ ಕಾರಣಳಾಗುವೆ. ಹೇ ದೇವಿ, ಜಗತ್ತಿನ ಸಮಸ್ತ ವಿದ್ಯೆ ಹಾಗೂ ಎಲ್ಲ ಸ್ತ್ರೀಯರು ನಿನ್ನ ಅಂಶವೇ ಆಗಿದ್ದಾರೆ. ತಾಯಿ, ನಿನ್ನೊಬ್ಬಳಿಂದ ಇಡೀ ಜಗತ್ತು ತುಂಬಿ ಹೋಗಿದೆ. ಹೀಗಿರುವಾಗ ನಿನ್ನನ್ನು ಸ್ತೋತ್ರ ಮಾಡುವುದು ಹಾಗೂ ಹೆಚ್ಚು ಕಡಿಮೆ ಎಂದು ವಿಂಗಡಿಸುವುದಾದರೂ ಈ ಪ್ರಪಂಚದಲ್ಲಿ ಏನಿದ್ದೀತು? ದೇವಿಯಾದ ನೀನು ಸರ್ವಭೂತಾತ್ಮಕಳು ಎಂದು ಸ್ವರ್ಗ ಮೋಕ್ಷದ ಪ್ರದಾತೆಯೆಂದೂ ಸ್ತುತಿಸಲ್ಪಟ್ಟ ಮೇಲೆ ಅದಕ್ಕಿಂತ ಹೆಚ್ಚಿನ ಸ್ತುತಿಗಳು ಇನ್ನೇನು ಇದ್ದಾವು? ಹೇ ನಾರಾಯಣಿಯೇ, ಎಲ್ಲ ಜನರಲ್ಲಿಯೂ ಬುದ್ಧಿರೂಪದಿಂದ ನೆಲೆಸಿ ಭೋಗ ಮೋಕ್ಷಗಳನ್ನು ಕೊಡುತ್ತಿರುವ ನಿನಗೆ ನಮಸ್ಕಾರಗಳು. ಕಲಾ, ಕಾಷ್ಠ ಮುಂತಾದ ರೂಪದಿಂದ ಇದ್ದುಕೊಂಡು ಜಗತ್ತನ್ನು ಪಕ್ವಗೊಳಿಸಿ ಕಡೆಯಲ್ಲಿ ಅದು ಶಾಂತವಾಗಿ ಅದೃಶ್ಯವಾಗಿರುವಂತೆ ಮಾಡಲು ಶಕ್ತರಾಗಿರುವ ನಾರಾಯಣಿಯೇ, ನಿನಗೆ ನಮಸ್ಕಾರಗಳು. ಮಂಗಳ ಸ್ವರೂಪಳಾದ ಶಿವನ ಪತ್ನಿಯಾದ ಸಕಲ ಇಷ್ಟಾರ್ಥಗಳನ್ನು ಸಾಧಿಸಿಕೊಡುವವಳಾದ ದೀನರಿಗೆ ಶರಣ್ಯಳಾದ ಮುಕ್ಕಣ್ಣೆ ಗೌರವರ್ಣದ ದೇಹವು ಉಳ್ಳಂತಹ ನಾರಾಯಣಿಯೇ, ನಿನಗೆ ವಂದನೆಗಳು.
ಪ್ರಪಂಚದ ಉತ್ಪತ್ತಿ, ಸ್ಥಿತಿ, ಲಯಗಳನ್ನು ನಿರ್ವಹಿಸುವ ಶಕ್ತಿಯುಳ್ಳಂತಹ, ದುಃಖಗಳನ್ನು ಪರಿಹರಿಸುವ ಸನಾತನೆಯಾದ ಗುಣಮಯೇ, ಗುಣಾಶ್ರಯಳಾದ ನಾರಾಯಣಿಯೇ ನಿನಗೆ ನಮಸ್ಕಾರಗಳು. ಹಂಸದಿಂದ ಕೂಡಿದ ವಿಮಾನದಲ್ಲಿ ಕುಳಿತು ಬ್ರಹ್ಮಾಣಿಯ ರೂಪದಿಂದ ಕಮಂಡಲ ಉದಕದಿಂದ ಶತ್ರುಗಳನ್ನು ಕ್ಷಯಗೊಳಿಸ್ತಾ ಇದ್ದ ನಾರಾಯಣಿಯಾದ ದೇವಿಯೇ ನಿನಗೆ ವಂದನೆಗಳು. ತ್ರಿಶೂಲವನ್ನು, ಚಂದ್ರಲೇಖೆಯನ್ನು, ಹಾವುಗಳನ್ನು ಧರಿಸಿ ದೊಡ್ಡ ವೃಷಭವನ್ನು ಏರಿ ಮಹೇಶ್ವರನ ಶಕ್ತಿರೂಪಿಣಿಯಾಗಿ ತೋರಿಕೊಂಡ ನಾರಾಯಣಿಯೇ ನಿನಗೆ ನಮಸ್ಕಾರಗಳು. ನವಿಲುಗಳಿಂದ ಪರಿವೃತಳಾಗಿ ಶಕ್ತಿಯಾಯುಧವನ್ನು ಹಿಡಿದು ಕುಮಾರನ ಶಕ್ತಿ ರೂಪದಿಂದ ಇರುವ ಪಾಪರಹಿತಳಾದ ನಾರಾಯಣಿಯೇ ನಿನಗೆ ವಂದನೆಗಳು. ಶಂಖ, ಚಕ್ರ, ಗದೆ, ಬಿಲ್ಲು ಇವುಗಳನ್ನು ಹಿಡಿದಿರುವಳಾದ ವಿಷ್ಣು ಶಕ್ತಿರೂಪಳಾದ ನಾರಾಯಣಿಯೇ ನಿನಗೆ ನಮಸ್ಕಾರಗಳು. ಮಹಾಚಕ್ರಾಯುಧವನ್ನು ಹಿಡಿದವಳಾಗಿ ಕೋರೆ ದಾಡೆಗಳಿಂದ ಭೂಮಿಯನ್ನು ಎತ್ತಿ ತಂದವಳಾದ ವರಾಹ ರೂಪಿಣಿಯಾದ ಮಂಗಳ ಸ್ವರೂಪಳಾದ ನಾರಾಯಣಿಯೇ ನಿನಗೆ ನಮಸ್ಕಾರಗಳು. ಉಗ್ರವಾದ ನರಸಿಂಹವೇಷದಿಂದ ರಾಕ್ಷಸರನ್ನು ಕೊಲ್ಲಲು ಉದ್ಯುಕ್ತಳಾದ ಹಾಗೂ ಮೂರು ಲೋಕಗಳನ್ನು ಕಾಪಾಡುವ ಕಾರ್ಯದಿಂದ ಕೂಡಿರುವ ನಾರಾಯಣಿಯೇ ನಿನಗೆ ನಮಸ್ಕಾರಗಳು. ಕಿರೀಟವನ್ನು ವಜ್ರಾಯುಧವನ್ನು ಧರಿಸಿ ಸಾವಿರ ಕಣ್ಣುಗಳಿಂದ ಹೊಳೆಯುತ್ತಿರುವವಳಾಗಿ ವೃತ್ರಾಸುರನ ಪ್ರಾಣವನ್ನು ನಾಶ ಮಾಡಿದ ಇಂದ್ರಶಕ್ತಿ ರೂಪಳಾದ ನಾರಾಯಣಿಯೇ ನಿನಗೆ ವಂದನೆಗಳು. ಶಿವದೂತಿಯ ರೂಪದಿಂದ ದೈತ್ಯರ ಮಹಾಸೈನ್ಯವನ್ನು ನಾಶ ಮಾಡಿದ ಭಯಂಕರ ರೂಪಳು ಹೆಚ್ಚಿನ ಶಬ್ದವುಳ್ಳವಳು ಆದ ನಾರಾಯಣಿಯೇ ನಿನಗೆ ವಂದನೆಗಳು. ಕೋರೆ ದಾಡೆಗಳಿಂದ ಭಯಾನಕ ಮುಖವುಳ್ಳವಳಾದ ತಲೆ ಬುರುಡೆಗಳ ಮಾಲೆಗಳಿಂದ ಅಲಂಕೃತಳಾದ ಮುಂಡನೆಂಬ ರಾಕ್ಷಸನನ್ನು ಚೆಂಡಾಡಿದ ಚಾಮುಂಡಿ ಎನಿಸಿದ ನಾರಾಯಣಿಯೇ ನಿನಗೆ ನಮಸ್ಕಾರಗಳು. ಎಲೈ ಲಕ್ಷ್ಮಿಯೇ, ಲಜ್ಜೆಯೇ, ಮಹಾವಿದ್ಯೆಯೇ, ಶ್ರದ್ಧೆಯೇ, ಪುಷ್ಟಿಯೇ, ಸ್ವಧಾದೇವಿಯೇ, ಧ್ರುವಳೆ, ಮಹಾರಾತ್ರಿಯೇ, ಮಹಾವಿದ್ಯೆಯೇ ನಾರಾಯಣಿ ನಿನಗೆ ವಂದನೆಗಳು. ಮೇಧೆಯೇ, ತಾಮಸಿಯೇ, ಐಶ್ವರ್ಯಯುಕ್ತಳೆ, ನೀನು ಪ್ರಸನ್ನಳಾಗು. ಈಶ್ವರಿಯಾದ ನಾರಾಯಣಿಯೇ ನಿನಗೆ ವಂದನೆಗಳು. ಸರ್ವಸ್ವರೂಪಳೆ, ಸರ್ವಕ್ಕೂ ಒಡೆಯಳೆ, ಸರ್ವಶಕ್ತಿ ಸಮನ್ವಿತೆಯೇ ದುರ್ಗೆಯೇ, ನೀನು ಭಯಗಳಿಂದ ನಮ್ಮನ್ನು ಕಾಪಾಡು, ನಿನಗೆ ನಮಸ್ಕಾರಗಳು. ಮೂರು ಕಣ್ಣುಗಳಿಂದ ಅಲಂಕೃತವಾದ ಈ ಸೌಮ್ಯವಾದ ನಿನ್ನ ಮುಖವು ನಮ್ಮನ್ನು ಎಲ್ಲ ಭಯಗಳಿಂದ ರಕ್ಷಿಸಲಿ. ಎಲೈ ಕಾತ್ಯಾಯನಿಯೇ ನಿನಗೆ ವಂದನೆಗಳು.
ಹೇ ದೇವಿ, ನೀನೀಗ ಬ್ರಾಹ್ಮಿ, ಕಾಳಿ ಮೊದಲಾದ ರೂಪಗಳ ಮೂಲಕ ನಿನ್ನ ಆತ್ಮರೂಪವನ್ನು ಬಹುಪ್ರಕಾರ ಪ್ರಕಟಪಡಿಸಿ ಧರ್ಮ ದ್ವೇಷಿಗಳಾದ ಅಸುರರನ್ನು ನಾಶ ಮಾಡಿದಂತೆ ಮತ್ತಾರು ಮಾಡಬಲ್ಲರು? ಅತಿ ಭಯಂಕರವಾದ ಜ್ವಾಲೆಗಳಿಂದ ಕೂಡಿದ ಮತ್ತು ಎಲ್ಲ ರಾಕ್ಷಸರನ್ನು ಸೆದೆಬಡಿಯುವ ನಿನ್ನ ತ್ರಿಶೂಲ ನಮ್ಮನ್ನು ಭಯದಿಂದ ಕಾಪಾಡಲಿ. ಹೇ ಭದ್ರಕಾಳಿ, ನಿನಗೆ ನಮಸ್ಕಾರಗಳು. ನಿನ್ನಲ್ಲಿರುವ ಘಂಟೆಯು ತನ್ನ ಧ್ವನಿಯಿಂದ ಹೊರ ಜಗತ್ತನ್ನು ವ್ಯಾಪಿಸಿ ರಾಕ್ಷಸರ ತೇಜಸ್ಸನ್ನು ಪರಾಭವಗೊಳಿಸುತ್ತಿದೆಯೋ ಅದು ನಮ್ಮನ್ನು ಪಾಪಗಳಿಂದ ಕಾಪಾಡಲಿ. ನಿನ್ನ ಕೈಯಲ್ಲಿನ ಕತ್ತಿಯು ನಮ್ಮ ಶುಭ ಪರಂಪರೆಗೆ ಕಾರಣವಾಗಲಿ. ನಾವು ನಿನ್ನನ್ನು ನಮಸ್ಕರಿಸುವೆವು. ಹೇ ಚಂಡಿಕೆ, ನೀನು ಸಂತುಷ್ಟಳಾದರೆ ಎಲ್ಲ ರೋಗಗಳನ್ನು ನಾಶಗೊಳಿಸುವೆ. ನಿನ್ನನ್ನು ಆಶ್ರಯಿಸಿದ ಮನುಷ್ಯರಿಗೆ ಯಾವ ಸಂಕಟವೂ ಸಂಭವಿಸುವುದಿಲ್ಲ. ಐಹಿಕ ವಿದ್ಯೆಗಳಲ್ಲಿ, ಶಾಸ್ತ್ರಗಳಲ್ಲಿ, ವೇದಾಂತ ವಾಕ್ಯಗಳಲ್ಲಿ ನಿನ್ನನ್ನು ಬಿಟ್ಟರೆ ಮತ್ತಾರನ್ನು ವರ್ಣಿಸಿದೆ? ಜಗತ್ತಿನ ಜನರು ಅದನ್ನು ಕಂಡುಕೊಳ್ಳದೆ ಹೆಚ್ಚಿನ ಕಗ್ಗತ್ತಲೆಯೆನಿಸಿರುವ ನನ್ನದೆಂಬ ಅಭಿಮಾನದ ಗುಂಡಿಯಲ್ಲಿ ಬಿದ್ದು ದಿಕ್ಕು ಕಾಣದೇ ಇರುವರು. ನೀನಾದರೂ ಎಲ್ಲೆಲ್ಲ ರಾಕ್ಷಸರ ಕಾಳ್ಗಿಚ್ಚು, ಉಗ್ರವಿಷ, ಸರ್ಪ ಮುಂತಾದ ಅಪಾಯದ ಸ್ಥಳಗಳಲ್ಲಿ ಇದ್ದುಕೊಂಡು ಪ್ರಪಂಚವನ್ನು ಕಾಪಾಡುತ್ತಿರುವೆ. ನೀನು ವಿಶ್ವಕ್ಕೆ ಆತ್ಮರೂಪಳಾಗಿ ವಿಶ್ವವನ್ನು ಧರಿಸಿ ವಿಶ್ವೇಶ್ವರಿ ಎನಿಸಿ ಜಗತ್ತಿನ ಒಡೆಯರು ಎನಿಸಿದವರೆಲ್ಲರಿಗೂ ವಂದ್ಯಳು. ಆದ್ದರಿಂದ ಯಾರು ನಿನ್ನನ್ನು ಭಕ್ತಿಯಿಂದ ಬಾಗಿದವರಾಗಿರುವರೋ ಅವರು ಜಗತ್ತಿಗೆ ಆಶ್ರಯರಾಗುವರು. ಹೇ ದೇವಿ, ನೀನು ಪ್ರಸನ್ನಳಾಗು. ಈಗ ಹೇಗೆ ರಾಕ್ಷಸರ ವಧೆ ಮಾಡಿ ನಮ್ಮನ್ನು ರಕ್ಷಿಸಿದೆಯೋ ಹಾಗೆ ಶತ್ರುಗಳ ಭಯದಿಂದ ನಮ್ಮನ್ನು ಅನವರತ ಕಾಪಾಡು. ಸಮಸ್ತ ಜನರ ಪಾಪಗಳನ್ನು ನಾಶಗೊಳಿಸುವವಳಾಗು. ದೊಡ್ಡ ಸಂಕಟಗಳನ್ನು, ಅಪಶಕುನ, ಪರಿಪಾಕದಿಂದ ಉಂಟಾಗುವ ಮಹಾ ಉಪದ್ರವಗಳನ್ನು ಶೀಘ್ರವಾಗಿ ನಾಶ ಮಾಡು. ಜನರಿಗೆ ಮಂಗಳಗಳನ್ನು ದಯಪಾಲಿಸು, ಹಾಗೆಯೇ ವರವನ್ನು ದಯಪಾಲಿಸು ಅಂತ ಇಂದ್ರಾದಿ ದೇವತೆಗಳು ದೇವಿಯಾದ ನಾರಾಯಣಿಯನ್ನು ಸ್ತುತಿ ಮಾಡಿದರು. ಆಗ ದೇವಿ ಹೀಗೆ ಹೇಳಿದ್ಲು, ಹೇ ದೇವತೆಗಳೇ, ನೀವು ಮನಸ್ಸಿನಲ್ಲಿ ಏನು ಬಯಸಿದ್ದೀರೋ ಅದನ್ನು ಕೇಳಿಕೊಳ್ಳಿ, ನಾನು ವರದಾನ ಮಾಡುವೆ, ಜಗತ್ತಿಗೆ ಉಪಕಾರವಾದುದನ್ನು ಕೊಡುವೆ ಅಂತ ಹೇಳ್ತಾಳೆ ದೇವಿ. ಆಗ ದೇವತೆಗಳು ಹೇಳ್ತಾರೆ, ಅಖಿಲಾಂಡೇಶ್ವರಿಯೇ, ಮೂರು ಲೋಕಗಳ ಎಲ್ಲ ವಿಧವಾದ ಸಂಕಟಗಳೂ ಶಾಂತವಾಗುವ ವರವನ್ನು ಕೊಡು. ಹೀಗೆಯೇ ನೀನು ನಮ್ಮ ಶತ್ರುಗಳನ್ನು ಸಂದರ್ಭಾನುಸಾರವಾಗಿ ನಾಶಗೊಳಿಸ್ತಾ ಇರಬೇಕು ಹಾಗೂ ಸಕಲ ಬಾಧೆಗಳನ್ನು ಹೋಗಲಾಡಿಸಬೇಕು ನೀನು ಅಂತ ಹೇಳುತ್ತಾರೆ ದೇವತೆಗಳು, ಬೇಡಿಕೊಳ್ತಾರೆ. ದೇವಿ ಹೀಗೆ ಹೇಳಿದ್ಲು. ಇಪ್ಪತ್ತೆಂಟನೇ ವೈವಸ್ವತ ಮನ್ವಂತರದಲ್ಲಿ ಶುಂಭ ನಿಶುಂಭರು ಬೇರೆ ಹೆಸರಿನಿಂದ ಹುಟ್ಟುತ್ತಾರೆ. ಆಗ ನಾನು ನಂದಗೋಪನ ಮನೆಯಲ್ಲಿ ಯಶೋದೆಯ ಉದರದಲ್ಲಿ ಹುಟ್ಟಿದವಳಾಗಿ ವಿಂಧ್ಯಾಚಲವನ್ನು ತವರೂರಾಗಿ ಮಾಡಿಕೊಂಡು ಅವರಿಬ್ಬರನ್ನ ನಾಶಗೊಳಿಸುವೆ. ಮತ್ತೊಮ್ಮೆ ಅತಿ ಭಯಂಕರವಾದ ರೂಪದಿಂದ ಅವತಾರ ಮಾಡಿ ವೈಪ್ರಚಿತ್ತರೆಂಬ ರಾಕ್ಷಸರನ್ನು ಕೊಲ್ಲುವೆ. ಅವರನ್ನು ತಿನ್ನುವಾಗ ನನ್ನ ಹಲ್ಲುಗಳು ದಾಳಿಂಬೆ ಹೂವಿನ ಬಣ್ಣದಂತೆ ಕೆಂಪಾಗಿ ಬಿಡುವವು. ಅನಂತರ ದೇವತೆಗಳೂ ಮಾನವರೂ ನನ್ನನ್ನು ಸ್ತುತಿಸಿ ರಕ್ತದಂತಿಕಾ ದೇವಿ ಎಂದೇ ಯಾವಾಗಲೂ ಕರೆಯುವರು. ಮತ್ತೊಮ್ಮೆ ನೂರು ವರ್ಷಗಳ ಮಳೆ ಬಾರದ ನೀರಿಲ್ಲದ ಬರಗಾಲದಲ್ಲಿ ಋಷಿಗಳಿಂದ ಸ್ತುತಿಸಲ್ಪಟ್ಟವಳಾಗಿ ಅಯೋನಿಜಳಾಗಿ ಭೂಮಿಯಲ್ಲಿ ಅವತಾರ ಮಾಡುವೆ. ನಂತರ ನೂರು ಕಣ್ಣುಗಳಿಂದ ಋಷಿಗಳನ್ನು ನಾನು ನೋಡುವೆನು. ಆದ್ದರಿಂದ ಆಮೇಲೆ ನನ್ನನ್ನು ಮಾನವರು ಶತಾಕ್ಷಿ ಎಂದೇ ಗಾನ ಮಾಡುವರು. ಎಲೈ ದೇವತೆಗಳೇ, ಆಮೇಲೆ ನಾನು ನನ್ನ ಶರೀರದಿಂದ ಉಂಟಾದ ತರಕಾರಿಗಳಿಂದ ಲೋಕದ ಜನರ ಪ್ರಾಣಧಾರಣೆಗಾಗಿ ಮಳೆ ಬರುವವರೆಗೂ ಎಲ್ಲವನ್ನೂ ಎಲ್ಲರನ್ನೂ ಕಾಪಾಡುವೆ. ಆಗ ಭೂಲೋಕದಲ್ಲಿ ನಾನು ಶಾಕಂಬರಿ ಎಂಬ ಹೆಸರನ್ನು ಹೊಂದಿ ಪ್ರಸಿದ್ಧಳಾಗುವೆ. ಅದೇ ಅವತಾರದಲ್ಲಿ ನಾನು ದುರ್ಗಮನೆಂಬ ಮಹಾರಾಕ್ಷಸನನ್ನು ಕೊಂದು ಹಾಕುವೆ. ಆಗ ನನಗೆ ದುರ್ಗಾದೇವಿ ಎಂಬ ಹೆಸರು ಉಂಟಾಗುವುದು. ಮತ್ತೊಮ್ಮೆ ನಾನು ಭಯಂಕರವಾದ ರೂಪವನ್ನು ಧರಿಸಿ ಹಿಮಾಚಲದಲ್ಲಿರುವ ಋಷಿಗಳನ್ನು ಕಾಪಾಡುವ ಸಲುವಾಗಿ ರಾಕ್ಷಸರನ್ನ ಎಲ್ಲ ತಿಂದು ಹಾಕುವೆ. ಆಗ ನನ್ನನ್ನು ಎಲ್ಲ ಋಷಿಗಳು ಬಾಗಿದ ಶರೀರವುಳ್ಳವರಾಗಿ ಸ್ತೋತ್ರ ಮಾಡುವರು. ಆಗ ನನ್ನ ಹೆಸರು ಭೀಮಾದೇವಿ ಎಂದು ಪ್ರಸಿದ್ಧವಾಗುವುದು. ಯಾವಾಗ ಅರುಣನೆಂಬ ದೈತ್ಯ ಮೂರು ಲೋಕಗಳಿಗೂ ಹೆಚ್ಚಿನ ತೊಂದರೆಯನ್ನು ಉಂಟು ಮಾಡುವನು, ಆಗ ನಾನು ದುಂಬಿಯ ರೂಪವನ್ನು ಧರಿಸಿ ಅಗಣಿತ ಸಂಖ್ಯೆಯ ದುಂಬಿಗಳನ್ನು ಸೃಷ್ಟಿಸಿ ಮೂರು ಲೋಕಗಳ ಹಿತಕ್ಕಾಗಿ ಆ ಮಹಾ ಅಸುರನನ್ನು ಕೊಲ್ಲುವೆ. ಆಗ ಲೋಕದ ಜನರು ಎಲ್ಲೆಲ್ಲಿಯೂ ನನ್ನನ್ನು ಭ್ರಾಮರಿ, ಭ್ರಮರಾಂಬೆ ಎಂದು ಹೊಗಳುವರು. ಹೀಗೆ ದಾನವರ ಕಡೆಯಿಂದ ಯಾವಾಗ ಲೋಕಕ್ಕೆ ತೊಂದರೆ ಉಂಟಾಗಲಿರುವುದೋ ಆಗ ನಾನು ಅವತಾರ ಮಾಡಿ ಶತ್ರು ನಾಶವನ್ನು ಕೈಗೊಳ್ಳುವೆನು ಅಂತ ದೇವಿ ಹೇಳ್ತಾಳೆ. ಇಲ್ಲಿಗೆ ಶ್ರೀ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆಯ ನಾರಾಯಣಿ ಸ್ತುತಿ ಎಂಬ ಹನ್ನೊಂದನೇ ಅಧ್ಯಾಯ ಮುಗಿಯಿತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.